ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಅಮ್ಮನವರ 18ನೇ ವರ್ಷದ ಜಾತ್ರಾ ಮಹೋತ್ಸವ. ವರ್ಷ ಪದ್ಧತಿಯಂತೆ ಈ ವರ್ಷವೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಕೃಪೆಯಿಂದ ಬೈಲಹೊಂಗಲದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವಸ್ಥಾನದಲ್ಲಿ 18ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಜಾತ್ರೆಯನ್ನು ನೆರವೇರಿಸಲಾಗುತ್ತಿದ್ದು, ಮಂಗಳವಾರ ದಿನಾಂಕ 6/5/2025ರಂದು ಬೆಳಗ್ಗೆ 5 ಗಂಟೆಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವರಿಗೆ ಮಹಾ ಅಭಿಷೇಕ, ತದನಂತರ ಗಣಹೋಮ, 8 ಗಂಟೆಗೆ ಗರುಡ ಧ್ವಜಾರೋಹಣ, ಬೆಳಗ್ಗೆ 9 ಗಂಟೆಗೆ ವಿವಿಧ ದೇವತಾ ವಿನಿಯೋಗ ಕಾರ್ಯಕ್ರಮಗಳು ಸೇರಿದಂತೆ ಇನ್ನು ಹಲವು ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಅರ್ಚಕರಾದ ವೇದಮೂರ್ತಿ ಶ್ರೀ ಈಶ್ವರಯ್ಯ ಹೊಸಮಠ ಶಾಸ್ತ್ರಿಗಳು, ಪುಂಡಲೀಕ ರಾಯಚೂರ್, ನಾರಾಯಣ್ ರಾಯಚೂರ್, ಚಂದ್ರಶೇಖರ್ ಕರ್ನೂಲ್, ವಿಠಲ್ ನಾರಾಯಣಪುರಂ, ನಾರಾಯಣ್ ಬೆಂಕೂರ್, ರಾಜು ರಾಯಚೂರ್, ಟಿಬಿ ಶಹಾಪುರ್, ಮಂಜು ರಾಯಚೂರ್ ಸೇರಿದಂತೆ ಇನ್ನೂ ಅನೇಕರು ಭಕ್ತಾದಿಗಳು ಉಪಸ್ಥಿತರಿದ್ದರು.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವಸ್ಥಾನ, ಧಾರವಾಡ ಬೈಪಾಸ್ ರೋಡ್, ಇಂದಿರಾನಗರ್, bailhongal. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಜಾತ್ರಾ ಮಹೋತ್ಸವದ 18ನೇ ವರ್ಷದ ಆಮಂತ್ರಣ ಪತ್ರಿಕೆ. ಮಂಗಳವಾರ ದಿನಾಂಕ 6/5/2025ರಂದು ನಡೆಯುವ ಕಾರ್ಯಕ್ರಮಗಳು: ಬೆಳಗ್ಗೆ 5 ಗಂಟೆಗೆ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವರಿಗೆ ಮಹಾ ಅಭಿಷೇಕ, ಅದಾದ ನಂತರ ಗಣಹೋಮ ಹಾಗೂ 8 ಗಂಟೆಗೆ ಗರುಡಾಧ್ವಜನ, ಧ್ವಜಾರೋಹಣ ಹಾಗೂ ವಿವಿಧ ದೇವತಾ ವಿನಿಯೋಗ ಕಾರ್ಯಕ್ರಮಗಳು ಜರುಗುವವು. ಬುಧವಾರ ಬೆಳಗ್ಗೆ 7/5/2025ರಂದು ವೈಶಾಖ ಶುದ್ಧ ದಶಮಿ ಶುಭ ಮುಹೂರ್ತದ ನಡೆಯುವ ಕಾರ್ಯಕ್ರಮಗಳು: ಪೂಜ್ಯ ಶ್ರೀ ಬಳ್ಳಾರಿ ಅಜ್ಜನ ನೇತೃತ್ವದಲ್ಲಿ ಬೆಳಗ್ಗೆ 7:30 ಗಂಟೆಗೆ ಪಲ್ಲಕ್ಕಿ ಉತ್ಸವ, ಮಹಾಲಕ್ಷ್ಮಿ ಹಾಗೂ ಪದ್ಮಾವತಿ ದೇವಿ ಅಮ್ಮನವರಿಗೆ ಉಡಿ ತುಂಬುವುದು, ಪ್ರಮುಖ ಬೀದಿಗಳು ಸಂಚರಿಸಿ ಸಕಲ ಕುಂಭ ವಾದ್ಯಗಳೊಂದಿಗೆ ಮೆರವಣಿಗೆ 12 ಗಂಟೆಗೆ ಗುಡಿಯನ್ನು ತಲುಪುವುದು. ಪ್ರ ಶ್ರೀ ಮಣಿ ಪ್ರಸ್ವರೂಪ ಬಸವಲಿಂಗ ಮಹಾಸ್ವಾಮಿಗಳು, ರುದ್ರಾಕ್ಷಿ ಮಠ, bailhongal, ಶ್ರೀ ಮಣಿ ಪ್ರಸ್ವ ಪ್ರಭು ನೀಲಕಂಠ ಮಹಾಸ್ವಾಮಿಗಳು, ಶಾಖಾ ಮೂರುಸಾವಿರ ಮಠ, bailhongal ಮತ್ತು ಪೂಜ್ಯ ಶ್ರೀ ಅಜ್ಜನವರು, ಬಳ್ಳಾರಿ, ವೇದಮೂರ್ತಿ ಪ ಪು ಶ್ರೀ ಡಾಕ್ಟರ್ ಮಾಂತಯ್ಯ ಶಾಸ್ತ್ರಿಗಳು, ಆರಾದ್ರಿ ಮಠ, bailhongal, ನಿರ್ದೇಶಕರು, ದ ನಿ ಇ ಬೆಂಗಳೂರು, ಧಾರ್ಮಿಕ ದತ್ತಿ ಇಲಾಖೆ, ಬೆಂಗಳೂರು ಇವರ ನೇತೃತ್ವದಲ್ಲಿ ಮಧ್ಯಾಹ್ನ 12:30ಕ್ಕೆ ಸಾಮೂಹಿಕ ವಿವಾಹ, ಅದಾದ ನಂತರ ಮಹಾಪ್ರಸಾದ ಇರುತ್ತದೆ. ಮತ್ತು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವರಿಗೆ ನಿರಂತರ ಅಭಿಷೇಕ ಮಾಡ ಬಯಸುವ ದೇವಸ್ಥಾನದಲ್ಲಿ ಕಮಿಟಿಯಲ್ಲಿ 5116 ರೂಪಾಯಿಗಳನ್ನು ತುಂಬಿ ರಸೀದಿ ಪಡೆಯಬೇಕು.
ವಿಶೇಷ ಸೂಚನೆ: ಪ್ರತಿ ಶನಿವಾರ ಸಾಯಂಕಾಲ 7:40ಕ್ಕೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವರಿಗೆ ಮಹಾಮಂಗಳಾರತಿ ಹಾಗೂ ನೈವೇದ್ಯ ಇರ್ತದೆ. ಅದರ ನಂತರ ಪ್ರಸಾದ ಜರುಗುತ್ತದೆ. ಆದ ಕಾರಣ ಸಕಲ ಭಕ್ತಾದಿಗಳು ತನು ಮನು ಧನದಿಂದ ಸಹಾಯ ಮಾಡಲು ಇಚ್ಛಿಸುವ ಭಕ್ತರು QR code number ಬಳಸಬಹುದು ಅಥವಾ ಯೂನಿಯನ್ ಬ್ಯಾಂಕ್ ಅಕೌಂಟ್ ನಂಬರಿಗೆ ಹಣವನ್ನು ಹಾಕಬಹುದು ಮತ್ತು ಹಣ ಕೊಡುವವರು ರಸೀದಿ ಪಡೆದುಕೊಳ್ಳತಕ್ಕದ್ದು. ಇಂತಿ ಕಮಿಟಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಸೇವಾ ಸಮಿತಿ, ಇಂದಿರಾನಗರ, bailhongal.
ಬೈಲಹೊಂಗಲದ ಸಕಲ ಸದ್ಭಕ್ತರಲ್ಲಿ ತಿಳಿಸುವುದೇನೆಂದರೆ, ಇದೇ ಮಂಗಳವಾರ ಮತ್ತು ಬುಧವಾರ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ಪದ್ಮಾವತಿ ಅಮ್ಮನವರ 18ನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಅದೇ ರೀತಿ ತಿಳಿಸುವಂತೆ ಸಕಲ ಸದ್ಭಕ್ತರೆಲ್ಲರೂ ಜಾತ್ರೆಗೆ ಆಗಮಿಸಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಹಾಗೂ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಧನ್ಯವಾದಗಳು.